Variety variety.
ಮುಣುಗುಸ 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 ಹತ್ತಕ್ಕ ಹತ್ತಕ್ಕ. ಏ ಕುಂಡ್ರ ಅಲ್ಲಿ ಕೆಳಗೆ ಐತ್ ನೋಡ್ಕೊಂಡ್ರೆ.
ಜ್ಯೋತಿ ನಿರ್ಮಲಾ ದಮನ.
ಹಂಗ ಹೊಡ್ರಿ, ಆ ಕಡೆ ಹೊಡ್ರಿ.
ಏ ಹೆಚ್ಚಿಂದೈತೆ ಅಮರ್ನಾಥ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಇದಾರೆ ಅಂತ ಅನ್ಕೊಂಡೇನಿ. ನನ್ನ ಬ್ಲಾಗ್ ಈಗೆಲ್ಲ ಮಸ್ತ್ ಮಸ್ತ್ ಬರತ್ತಾವ ಅಂತ ಹೇಳಿ ಅನ್ಕೊಳತ್ತೀನಿ. ಯಾಕಂದ್ರೆ ಸಪೋರ್ಟ್ ಎಲ್ಲ ಚಲೋ ಮಾಡತ್ತೀರಿ, ಹಿಂಗೆ ಮಾಡಿರಿ. ಈಗ ನಾವು ಸಂಕ್ರಮಣಕ್ಕೆ ಹೊಂಟೀವಿ. ನಮ್ಮ ಬೇಬಿ ನಾವು ಫಸ್ಟ್ ಸಂಕ್ರಮಣ. ಸೊ ಅದಕ್ಕೆ ಆಮೇಲೆ ಹೊಸ ಕೋರ್ನ್ಯಾಗ ಬರ್ರಿ, ಎಲ್ಲಿ ಹೋಗ್ತೀವಿ ಏನು ಅಂತ ಹೇಳಿ ತೋರಿಸ್ತೀವಿ.
ಈಗ ನೋಡ್ರಿ, ಕಲ್ಗಟ್ಟಿಗೆ ಒಳಗೆ ನಾಷ್ಟ ಮಾಡತ್ತೀವಿ ಎಲ್ಲರೂ ಸೇರಿ. ನಾನಂತೂ ಇಡ್ಲಿ ತೊಗೊಂಡಿದ್ದೆ ರೀ. ಇಡ್ಲಿ ಚಟ್ನಿ ಮಸ್ತ್ ಇತ್ತು, ಹಾಗಾಗಿ ಕಾಫಿ ಕುಡಿಯತ್ತೀನಿ.
ಗಿಡ್ಯಾಕ ಗಿಡ್ಯಾಕ ಹೋದ.
ಈಗ ನೋಡ್ರಿ, ಸಹಸ್ರಲಿಂಗ ಪ್ಲ್ಯಾನ್ ಮಾಡಿದ್ದು ನಾವು, ಬಟ್ ಎಲ್ಲಿ ಹೊಂಟೀವಿ ಅಂತ ಹೇಳಿ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿದ್ವಿ. ಯಾಕಂತಂದ್ರೆ ಅಲ್ಲೊಂದು ಶಾಪ್ ಕಡೆ ನಾವು ಬಾಟ್ಲಿ, ನೀರಿನ ಬಾಟ್ಲಿ ತೊಗೋಬೇಕಂತ ಹೇಳಿ ನಿಂತಿದ್ವಿ. ಅವರು ಬೇರೆ ಕಡೆ ನಮ್ಗೆ ಪ್ಲೇಸ್ ಹೇಳಿದ್ರು. ಯಾವುದು ಅಂತಂದ್ರೆ
ಮುಂದೆ ಹಿಂದೆ ಬರೋಬರ್. ಗಣೇಶ್ ಪಾಲ್. ಸಹಸ್ರಲಿಂಗ ಹೋಗೋರಿ, ಗಣೇಶ್ ಪಾಲಿಗೆ ಹೊಂಟೇವ್ರಿ. ರೋಡ್ ಮಸ್ತ್ ಐತಲ್ಲ.
ನಿತ್ಲಳ್ಳಿ 2 ಕಿಲೋ.
ಅಮ್ಮ ನೇಚರ್ ನೇಚರ್ ಅಂತಿರಲ್ಲ, ನೋಡ್ಕೊಂಬಿಡ್ರಿ. ಅಮ್ಮ ಏ ಮಾತು ಮಾತು ಕಾಣತ್ತೆ. ಗಣೇಶ್ ಪಾಲ, ಗಣೇಶ್ ಪಾಲ, ಗಣೇಶ್ ಪಾಲ. ನೋಡಂದ್ ಎಲ್ಲಿ ಹಚ್ಚೋದು? ಇಲ್ಲೇ ಹಚ್ಬಿಡು. ನಾನು ಅಲ್ಲಿ ಎಲ್ಲಿ ಐತದ? ಇವ್ರು ಹೊಂಟಾರ ಹಂಗ ಮುಂದೆ. ಕೇಳೋರ, ದಿನ ದೂರ ಐತಂಗ ಕೇಳೋರು.
ಅಂಕಲ್, ಪಾರ್ಕಿಂಗ್ ಐತಿ ಇಲ್ಲೇ ಹಚ್ಚುನ. ಇಲ್ಲಿ ಇದೆ ಊರ ಬಂದಿದ್ರನ?
ಚಲೋ ಐತನ್ರಿ?
ಸುಮ್ಮ ಇಲ್ಲೇ ಹಚ್ಚಪ್ಪ, ರಿಸ್ಕ್ ಬೇಡ. ಸುಮ್ಮ ಮ್ಯಾಲ ತಗೊಳ್ಳೋದು ಹೊಸ ಗಾಡಿ ಇತ್ತಾಗ.
ಮ್ಯಾಲಿಂದ ಕೆಳಗಿನ ಮಟ್ಟ ಹೋಗೋದು ವಿಡಿಯೋ ಮಾಡೋಕ್ಕಾಗಿಲ್ಲ ನಂಗೆ, ಯಾಕಂದ್ರೆ ಬೇಬಿನ ಕ್ಯಾರಿ ಮಾಡಿದ್ದಕ್ಕೆ. ಸೊ ಸಡನ್ನಾಗಿ ಎಲ್ಲರೂ ಈಗ ಸ್ನಾನ ಮಾಡಕ್ಕೆ ಹೋಗ್ಯಾರ. ಅಪ್ಪಾಜಿ, ಅಮ್ಮ, ನಮ್ಮ ಪಪ್ಪ, ಅದ ಮಮ್ಮಿ, ನಾನು ಇಲ್ಲೇ ಕುಂತೀವಿ.
ನೋಡಲ್ಲ ಹೆಂಗ್ ಆಡದಾರ ಪಪ್ಪ. ಅಜ್ಜಿ ನೋಡ, ಅಜ್ಜಿ ನೋಡ, ನೋಡಲ್ಲಿ. ಹಾಯ್. ಏ ಪಪ್ಪ, ಉಜ್ಜಾತಿ ಅವಂಗ ಅವಂಗ ಜಿ ಜಿ ಅಪ್ಪ. ಸೇ ಪಾಪು ಪಾಪು ಚೇ. ಹಾ, ಇಲ್ಲ ನೋಡ್ ಮಮ್ಮ.
ನಮ್ಮ ಮನ್ಯಾಗ ನಮ್ಮ ಅಂದ್ರೆ ತವ್ರ ಮನೆ ಒಳಗೆ ಯಾವಾಗಲೂ ಶಿವನ್ ಮಾಡ್ತಾರೆ ರೀ. ಎಲ್ಲೇ ಸಂಕ್ರಮಣಕ್ಕೆ ಹೋದ್ರು ನಮ್ಮ ಪಪ್ಪ ನಮ್ಮ ಮಮ್ಮಿ ಇವನ್ ಕಾಶಿಗನ ಎಲ್ಲೇ ಹೋಗಿದ್ರು ಸಮೇತ ಈ ಥರ ಶಿವ ಮಾಡಿ ಮಣ್ಣೊಳಗೆ ಶಿವ ಮತ್ತು ಬಸವಣ್ಣನ ಪೂಜೆ ಮಾಡ್ತಾರೆ ಯಾವಾಗಲೂ.
ಅವ್ರು
ಆತ ನಮ್ಮ ಅಜ್ಜ ನನಗೆ ಸಣ್ಣವರಿದ್ದಾಗಿಂದ ಫೋಟೋ ನೋಡಿದ ಪ್ರಕಾರ ಅವಾಗಿಂದನೂ ಮಾಡ್ತಾರೆ. ಮೊದಲೆಲ್ಲ ಹಳ್ಳಕ್ಕೆ ಅದು ಹೋಗ್ತಿದ್ರು.
ಈ ಕಡೆ ಬಾ, ಈ ಕಡೆ ಬಾ.
ಈಗ ಎಲ್ಲ ಒಂದು ಸ್ವಲ್ಪ ಅಪ್ಡೇಟ್ ವರ್ಷ ಅಂತ ಹೇಳಿ ನಮ್ಮ ಪಪ್ಪ ನಮ್ಮ ಮಮ್ಮಿ ಎಲ್ಲಿ ನೀರು ಹರಿತೈತಿ, ಸೊ ಅಲ್ಲಿ ಹೋಗಿ ಈ ಥರ ಶಿವನ ಬಸವಣ್ಣನ ಮಾಡಿ ಈ ಥರ ಎಲ್ಲ ಪೂಜೆ ಮಾಡ್ತಾರೆ.
ಇದು ಬಸವಣ್ಣ ಶಿವ. ಆಗ್ಲಿ, ಇವತ್ತು ಹಚ್ಕೊಳಲ್ಲ. ಇದ ನಿನ್ ಫೋನ, ಇದು ನಿನ್ ಫೋನ.
ನೋಡ್ರಿ, ನಮ್ಮ ಪಪ್ಪ ಈಗ ಪೂಜೆ ಮಾಡತ್ತಾರ.
ಹಂಗ ಹೋಗ್ತಾನಲ್ಲಿ ಅವ.
ಈಗ ನಾ ಹೋದೆ ರೀ, ಯಾಕಂದ್ರೆ ಯಪ್ಪ ಬಾಣಂತನ ಅದು ಇದೆಲ್ಲ ಸಿಕ್ಕೊಳಗಿದ್ದ ಒಂದು ಸ್ವಲ್ಪ ನೇಚರ್ ಅಂತೂ ಕಂಡಿದ್ದೇ ಇಲ್ಲ ನಾನು. ಹಂಗೆ ಅನ್ನಂಗೆ ಆಗ್ಬಿಟ್ಟಿತ್ತು ನಂಗೆ. ನೀರು ಅದೆಲ್ಲ ಭಯಂಕರ ಇಷ್ಟ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತಿದ್ದೆ. ನೋಡಾತಿರ್ಬೋದು ನೀವು ಯಾವ ಥರ ಎಂಜಾಯ್ ಮಾಡತ್ತಿದ್ದೆ ನಾನು ಅಂತ ಹೇಳಿ. ನೀರಂತೂ ಬಿಟ್ಟು ಬರಾಕ ಅನ್ಸಾಕತ್ತಿದ್ದಿಲ್ಲ ನನಗೆ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಬರೀ ಸಿರ್ಸಿಯಿಂದ ಒಂದು 15 ಕಿಲೋಮೀಟ್ರ್ನ ಯಲ್ಲಾಪುರ ನಡು ಐತಿ ಗಣೇಶ್ ಪಾಲ್ ಅಂತ ಹೇಳಿ. ಒಳಗೆ ಒಂದು 10 ಕಿಲೋಮೀಟ್ರ್ ಬರ್ಬೇಕು. ನೋಡ್ರಿ, ಶಿವನಂತೂ ಎಷ್ಟು ಚಂದ ಪೂಜೆ ಮಾಡ್ಯಾರ ನಮ್ಮ ಪಪ್ಪ. ಎಲ್ಲರೂ ಅಲ್ಲಿ ಇದ್ದವ್ರೆಲ್ಲರೂ ಎಷ್ಟು ಚಂದ ನೋಡಾಕತ್ತಿದ್ರು. ಇದು ವಿಡಿಯೋನು ನಮ್ಮ ಪಪ್ಪನ ಮಾಡತ್ತಾರ. ನಾವು ನಾಲ್ಕು ಜನ ಮಸ್ತ್ ಎಂಜಾಯ್ ಮಾಡತ್ತೀವಿ ಅಲ್ಲಿ. ನೋಡ್ರಿ, ಇಲ್ಲೆಲ್ಲ ಮುಂದೆ ಸಣ್ಣ ಮಕ್ಳಾದಂಗೆ ಆಗ್ಬಿಟ್ಟಿದ್ವಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತೀವಿ. ಇದು ನಮ್ಮ ಮಾವಾರ, ನಾವು ಅವ್ರಿಗೆ ಉಜ್ಜುದು, ಅವ್ರು ನಮ್ಗೆ ಉಜ್ಜುದು ಅದೆಲ್ಲ.
ನೀರ್ ಹಾಕ್ರಿ. ಏ ಹೋಗು, ನೀನು ಹೋಗು.
ಈಶ್ವರ್ಲಿಂಗ ಬರಿ ಮಾಡ್ರಿ ಬಿಡಿ.
ಏನು?
ಈಶ್ವರ್ಲಿಂಗ ಬರಿ ಮಾಡ್ರಿ.
ಏ ಹೋದಲ್ಲೇ ಮಾಡೋದ್ರಿ ಅದು. ಏ ಕೊಂಡ್ರೆ ಕೊಡ್ರಿ, ಮುಣುಗುಸ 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 ಮುಣುಗುಸ, ಹತ್ತಕ್ಕ ಹತ್ತಕ್ಕ. ಏ ಕೊಂಡ್ರೆ ಅಲ್ಲಿ ಕೆಳಗ. ಏ ಅತ್ತ ಚಲೋ ಐತೆ, ಅಲ್ಲಿ ಹೋಗ್ಬೇಡ, ಕೆಳಬ. ಅಲ್ಲೇ ಕೊಂಡ್ರೆ ಕೆಳಗ, ಕೆಳಗ್ ಕೊಂಡ್ರ.
ನಮ್ಮ ಮಮ್ಮಿ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅಂಜಾತಿದ್ಲು ರೀ. ಯಾಕೆ ಅಂತಂದ್ರೆ ಭಯಂಕರ ಕೋಲ್ಡ್ ಇದ್ವು ನೀರು. ಸೊ ಅದಕ್ಕೆ ನಾ ಹೋಗ್ಬೇಕಾದ್ರೂ ಹಂಗೆ ಆಗಿತ್ತು. ಅದಕ್ಕೆ ಭಯಂಕರ ತಂಪಾಗತ್ತೆ ತಂಪಾಗತ್ತೆ ಅಂಥೇಳಿ ಚೀರಾಡತ್ತಿದ್ಲ, ಆದರೂ ಬಿಡಾತಿದ್ದಿಲ್ಲ ನಾನು. ನೋಡಿರಿ, ನನ್ನ ಫೇಸ್ ಮೇಲೆ ನೀವು ನೋಡಿರ್ಬೋದು, ಅರಿಶಿನ ಮತ್ತು ಎಳ್ಳು. ಸಂಕ್ರಮಣಕ್ಕೆ ನಾವು ಯಾವಾಗಲೂ ಹಚ್ಕೊತೀವಿ ಅರಿಶಿನ ಎಳ್ಳು. ಯಾಕಂದ್ರೆ ಅದೇನೋ I think Ayurvedic ಇರ್ಬೋದು, ಉತ್ತರ ಕರ್ನಾಟಕದವ್ರ ಮಂದಿಗೆಲ್ಲ ಗೊತ್ತಿರ್ತೈತಿ.
ಹಾಯ್ ಗುಂಡಮ್ಮ, ಗುಂಡಮ್ಮ. ಎಡಿರಿ ಗೋಣ ಒಂದು. ಸ್ಟಾರ್ಟ್ ಮಾಡ್ರಿ. ಉದ್ದಿನ ಕಡ್ಡಿ ಇರ್ಲಿ ಬಿಡು, ಹೋಲಿ ಬಿಡು ಮಮ್ಮಿ, ಹತ್ತವಲ್ತದ. ಜೋಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ ಪೂರ್ಣಂ ಜೋಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ. ಅನುದಿನ ಗುರುವಿನ ಅನುದಿನ ಶಿವ ಉದಯವ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ವಾಗರ್ತಂ ಸಂಪೂರ್ತ ವಾಗರ್ತ ಪಾರ್ ಹರತಿ ಹರ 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 ಮಹಾದೇವ್. ಹಾಕ ಬರ್ಲಿಲ್ಲ.
ಹ್ಞೂ.
ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲ ಹಂಗಿರೋನ್ರಿ. ಮಮ್ಮಿ ಹಿಡಿ ಎಳ್ಳು ಬೆಲ್ಲ. ಕುಂತಾರ, ಆಡ್ಸಾಕತ್ತಾರ ಬಾ. ಹಾಂ ಮಮ್ಮಿ ಹಿಡಿ. ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲದಾಗಿರುನ್ರಿ. ತಾವ್ ತಿಂತಾಳ, ನಿನಗೊಂದು ತಿನ್ನಿಸ್ತಾಳಕಿ. ಹ್ಞೂ ಅಮ್ಮ ತಡ್ರಿ. ಹ್ಞೂ ಕೊಡ. ಹ್ಞೂ ತಡಿ, ನಾ ತೋತೇನೆ ಇಲ್ಲಿ.
ಹ್ಞೂ, ತಗೋ ಹಿಡಿ.
ಕಾಲ್ ಕೊಡ್ರಿ.
ಎಳ್ಕೊಂಡು ಎಲ್ಲ ಬೆಲ್ಲ.
ಒಂತೋರಿ.
ಹಲೋ, ಚಲೋ.
ಹಂಗೆ ರ್ಯಾಂಡಮ್ ಆಗಿ ಅಡ್ಗೆ ಮಾಡ್ಕೊಂಡು ಹೋಗಿದ್ದೀವಿ ರೀ. ಅಮ್ಮನೂ ಮಾಡ್ಕೊಂಡು ಬಂದಿದ್ರು, ನಮ್ಮ ಮಮ್ಮಿನೂ ಮಾಡ್ಕೊಂಡು ಬಂದಿದ್ರು. ಮಸ್ತ್ ಅಂದ್ರೆ ಮಸ್ತ್ ಅಡಿಗೆ ಆತ. ಆಮೇಲೆ ನಮ್ಮ ಕಡೆ ಸಂಕ್ರಮಣಕ್ಕೆ ಬರತ್ತಾ ಅಂತ ಹೇಳಿ ಮಾಡ್ತಾರೆ ರೀ. ಬದ್ನಿಕಾಯಿ ಮತ್ತು ಆಗ ಕಡ್ಲಿ ಬೆಳೆದಿರ್ತಾರೆ, ಹಸಿ ಕಡ್ಲಿ ಅವೆಲ್ಲ ಹಾಕಿ ಅಮ್ಮ ಅಂತೂ ಭಾರಿ ಮಸ್ತ್ ಮಾಡ್ತಾರೆ. ಅದನ್ನು ನೆಕ್ಸ್ಟ್ ಟೈಮ್ ಒಂದ್ಸರಿ ರೆಸಿಪಿ ತೋರಿಸ್ತೀನಿ.
Variety variety.
ಕೆಳಗೈತಿ ನೋಡ್ರಿ, ಕಾಳು ಸುಲ್ದಿತ್ತಿದ್ದೆ. ಅದ್ರಾಗ ಮೊಸರು ತೆಗಿಯಾಕ ಬರ್ತೈತಿ.
ನೀರಾಕತ್ತಾರ ನೋಡ್ರಿ ಈಗ. ಏ, ಹೆಚ್ಚಿಂದ ಐತೆ ಅಮರ್ನಾಥ್.
ಹಂಗಂದ್ರೆ ನಾನು 60 ಕೆಜಿ ಆದ್ ಬಿಡು.
ಹತ್ರ ಹತ್ರ ಹತ್ರ. ಈಗ ಜಸ್ಟ್ ಕೆಳಗಿಂದ ಮ್ಯಾಲ ಬಂದ್ವಿ ರೀ.
ಫುಲ್ ಇದ್ದ ನೋಡೋದು ತುಂಬಿಟ್ಟಿಗಾರ್ಲಿ ಅವ ಅದ ರೋಡ ಇದು ಸೇತುವೆ ಮುಚ್ಚಿತ್ತು ನೋಡೋದು.
ಈಗ ನಮ್ದು ನೆಕ್ಸ್ಟ್ ಪಯಣ ಎಲ್ಲಿಗೆ ಅಂತಂದ್ರೆ ಗಂಟಿ ಗಣಪತಿ ರೀ. ಅದು ಸಿರ್ಸಿ ಹತ್ರ, ಯಲ್ಲಾಪುರ ಹತ್ರನ ಹತ್ರ ಆಗತ್ತೆ. ಅಲ್ಲಂತೂ ಭಾರಿ ಅಂದ್ರೆ ಭಾರಿ ಟೆಂಪಲ್ ರೀ ಅದು. ಬರ್ರಿ ತೋರಿಸ್ತೀನಿ.
ಹಾಂ.
ಇಲ್ಲೇ ಜೇನುತುಪ್ಪ ಮತ್ತು
ಗಂಟಿ ಗಣಪ. ಒಂದೇ ಬರತನವದ. ಹಿಂಗ ಬರ್ರಿ ಹಿಂಗ.
ಅವ್ರಿಗೂ ಅಕ್ಕಗಳಿಗೆ.
ನಡಿಮ್ಮ.
ಪವಿ ಪವಿ ಬಾ, ಇಸ್ಕೋ ಬಾ. ಕೊಟ್ಟೇನಿ ಹೇಳು. ಇಲ್ಲ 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 ಇಲ್ಲಿ ಇಲ್ಲಿ.
ಯಾರು ನಿಮ್ದಾ?
ಹಾ, ಇವ್ರದ್ದು.
ಮತ್ತೆ ಒಳ್ಳೇದಾಗಲಿ.
ಹಾ, ನಮ್ದ ಆಡ್ರಿ.
ನೋಡ್ರಿ, ಈಗ ನಮ್ದು ಕಾರಿನ ಚಾವಿಯಲ್ಲೇ ಕೊಟ್ಟಿದ್ವಿ ನಾವು ಹೊಸದು ಅಂಥೇಳಿ. ಸೊ ಅದನ್ನು ಪೂಜೆ ಮಾಡ್ಕೊಂಡು ನಮ್ಮ ಹಸ್ಬೆಂಡ್ ಕೈಯಾಗ ಕೊಟ್ಟರು.
ಅಳಾಕತ್ನಾನ? ಇಲ್ಲ ಇಲ್ಲ, ಅವ ಬಾಯಾಗ ಹಲ್ಲು ಇಟ್ಕೊಂಡು ಮಮ್ಮಿ ಹಲ್ಲ ಇದು ಕೈ ಇಟ್ಕೊಂಡು ಇದು ಮಾಡಿ ಏನಯ್ಯವ್ವ ರಕ್ ಬ್ಲಡ್ ಬರುವಂಗ. ನೀವಿಬ್ರು ಬೆಳಗ್ರಿ, ನಾನು ಬೆಳಗ್.
ಬೆಳೆ ಚೀಲ ಯಾರ್ದು?
ಚೀಲ ಹನ್ನೊಂದು ಎಲ್ಲರದ್ದು ಒಂದು.
ಹಾಂ, ಕೊಡ. ಇದೊಂದು ಸ್ವಲ್ಪ ಹಿಡ್ಕೊ ಹಿಂಗೆ, ನಂದು ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ.
ಬೇಗ ಬೇಕು.
ನಾನು ಹಿಡಿ.
ಇದು ಒಂದೇ ತನ ರಕ್ತ
ಈ ಕಡೆ ಬಾ.
ಎಡಗಿಂದು ಒಂದೇ ತರ ಅಲ್ಲನೆ? ಹಾ, ಹೌದು. ಆದ್ರೂ ಏನ್ ಮಾಡೋದು ಹೇಳು, ನೀ ಏನ ಕರ್ಕೊಂಬಲ್ ಸಿಕ್ತಿಯ. ಹಾ. ತದಸ್ಯಾತ್ ತದರ್ಭ್ಯಾ ತದಸ್ಮೈ ದೇವಾರಾಸಂತಾಂ ತದಗ್ನೋ ದೇವೋ ದೇವೇಭ್ಯೋ ವನಿತೆ. ತಟ್ಟೆ ಒಳಗೆ ಹಾಕ್ಬೇಕು.
ಮಸ್ತ್ ಐತಲ್ಲ ರೀ ಬಾವಿ, ನೀರೈತಿ. ಹ್ಞೂ ಅಪ್ಪ, ನಾವಿಬ್ರು ಬೆಳಗ್ತೇವೆ, ವಿಡಿಯೋ ಮಾಡ್ರಿಪ್ಪ. ಹಾಂ, ಬಾ.
ಚಲೋ ಐತೆ ಈಗ.
ಹಾಂ, ಚಲೋ ಐತೆ ಆಡ್ರಪ್ಪ.
ಹಂಗ ಹೊಡ್ರಿ, ಆ ಕಡೆ ಹೊಡ್ರಿ.
ಇಲ್ಲಂತರೂ ನೋಡ್ರಿ, ಇಬ್ಬರು ಸೇರಿ ಬೆಳಗಾತಿದ್ದಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ.
ಈ ಕಡೆ, ಈ ಕಡೆ, ಈ ಕಡೆ.
ಫಸ್ಟ್ ಟೈಮ್ ನನ್ನ ಮಗನ್ನೂ ಅಲ್ಲಿ ಕರ್ಕೊಂಬಂದಿದ್ದೆ, ಸಿಕ್ಕಾಪಟ್ಟೆ ಖುಷಿ ಆತು. ಸೊ ಹಂಗೆ ಗಂಟಿ ಗಣಪತಿಗೆ ನಾವು ಲಾಸ್ಟ್ ಟೈಮ್ ಬೇಡ್ಕೊಂಡಿದ್ದೆ, ಹೊಸ ಕಾರ್ ಬಂತು ಅಂತಂದ್ರೆ ಬಂದೇ ಬರ್ತೀನಿ ಅಂತ ಹೇಳಿ. ಹಂಗೆ ವಿಘ್ನ ವಿನಾಯಕ ನಮಗೆಲ್ಲ ಒಂದು ಸ್ವಲ್ಪ ಎಲ್ಲ ಒಳ್ಳೇದು ಮಾಡತ್ತಾನ. ಪಾಪು ಆದಮೇಲೆ ಎಲ್ಲ ಚಲೋ ಆಗಕತ್ತೈತಿ.
ಕಡೆ ಹೊಡ್ರಿ ಹಂಗ.
ಅದಕ್ಕೆ ನಾನು ನಮ್ಮ ಹಸ್ಬೆಂಡ್ ಎಲ್ಲ ಬೇಡ್ಕೊಂಡು ದೀಪ ಬೆಳಗದ್ವಿ.
ಹಂಗೆ ಹೋಗಲ್ಲ.
ಹಂಗೆ ನಿಮ್ಮದು ಬ್ಲೆಸ್ಸಿಂಗ್ ಇರಲಿ ರೀ.
ಹೊಡ್ರಿ ಅಲ್ಲೇ.
ನೋಡ್ರಿ, ಗಂಟಿ ಗಣಪತಿಗೆ ಹೋಗಿ ಬಂದು ಭಾಳ ಖುಷಿ ಆಯ್ತು. ಹಂಗೆ ಈಗೆಲ್ಲ ಪೂರ್ದಾಗ ಚಹಾ ಕುಡಿಯತ್ತೀವಿ.
ನೋಡ್ರಿ, ಮನೆಗೆ ಬಂದಂತೂ ಸಿಕ್ಕಾಪಟ್ಟೆ ಸುಸ್ತಾತ ಕಂಟಿನ್ಯೂ ಟ್ರಾವೆಲ್ ಮಾಡಿದ್ದಕ್ಕೆ. ಸೊ ಅದಕ್ಕೆ ಈಗ ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡತ್ತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you so much. Lots of love. Good night. Sweet dreams. Take care.